news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಶೇಷ ನ್ಯೂಸ್. ದೇವನಹಳ್ಳಿ ವಸುಂಧರಾ ರೆಸಾರ್ಟಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಎರಡನೇ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಂದು ನಡೆಯುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎರಡನೇ ರಾಜ್ಯ ಸಮ್ಮೇಳನದ ಲಾಂಛನವನ್ನ ಮುಖ್ಯಮಂತ್ರಿಗಳ ಅಧೀನ ಕಾರ್ಯದರ್ಶಿ ಅಮೃತಯ್ಯ ವಿ ಕಾರಂಜಿ ಮಠ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಹಾಗೂ ರಾಜ್ಯ ಮಾಧ್ಯಮ ಸಲಹೆಗಾರ ಜಗಳೂರು ಲಕ್ಷ್ಮಣರಾವ್, ರಾಜ್ಯ ಉಪಾಧ್ಯಕ್ಷ ವಾಸುದೇವ್ ಮೂರ್ತಿ, ರಾಜ್ಯ ಕಾರ್ಯದರ್ಶಿ ಡಿಕೆ ಮಹೇಂದ್ರ ಕುಮಾರ್, ಬೆಂಗಳೂರು ಗ್ರಾಮಾಂತರ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾಧ್ಯಕ್ಷ ವೀರಸಾಗರ ಭಾನುಪ್ರಕಾಶ್, ಉಪಾಧ್ಯಕ್ಷರುಗಳಾದ ಚೌಡೇಗೌಡ, ಎ ಸೀತಾರಾಮ್, ಪ್ರಧಾನ ಕಾರ್ಯದರ್ಶಿ ಬಿಕೆ ಮಹೇಶ್, ಕಾರ್ಯದರ್ಶಿ ಬೆಟ್ಟಕೋಟೆ ಕೃಷ್ಣಮೂರ್ತಿ, ಖಜಾಂಚಿ ರಾಧಾಕೃಷ್ಣ, ದೇವನಹಳ್ಳಿ ತಾಲೂಕು ಅಧ್ಯಕ್ಷ ರಾಜು ಅಗಸ್ತ್ಯ, ನೆಲಮಂಗಲ ತಾಲೂಕು ಅಧ್ಯಕ್ಷ ಗುರುಪ್ರಸಾದ್, ಹೊಸಕೋಟೆ ತಾಲೂಕು ಅಧ್ಯಕ್ಷ ಅಶ್ವಥ್, ಯಲಹಂಕ ತಾಲೂಕು ಅಧ್ಯಕ್ಷ ಅರುಣ್ ರವರು ಹಾಗೂ ಜಿಲ್ಲೆಗಳಿಂದ ಆಗಮಿಸಿದ್ದ ಕನಿಪ ಧ್ವನಿಯ ಜಿಲ್ಲಾ ಹಾಗೂ ತಾಲೂಕುಗಳಿಂದ ಆಗಮಿಸಿದ್ದ ಪದಾಧಿಕಾರಿಗಳು ಹಾಜರಿದ್ದು ಉದ್ಘಾಟನೆ ಮತ್ತು ಎರಡನೇ ರಾಜ್ಯ ಸಮ್ಮೇಳನದ ಲಾಂಛನವನ್ನ ಬಿಡುಗಡೆಗೊಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆಯೂರು ಗ್ರಾಮದ ಬಳಿ ಖಾಸಗಿ ವಸುಂಧರಿ ರೆಸಾರ್ಟಿನಲ್ಲಿ ನಡೆದ ಎರಡನೇ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್, ನಮ್ಮ ಸಂಘಟನೆಗೆ ಮತ್ತಷ್ಟು ಬಲ ಬಂದಿದೆ. ಮುಂದಿನ ದಿನಗಳಲ್ಲಿ ಹಲವಾರು ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು. ಬರೀ ಒಂದೂವರೆ ವರ್ಷದಲ್ಲೇ ನಮ್ಮ ಸಂಘಟನೆಗೆ ಸುಮಾರು ಎರಡು ಸಾವಿರಕ್ಕಿಂತಲೂ ಮೇಲ್ಪಟ್ಟು ಸದಸ್ಯರನ್ನ ಮಾಡಿದ್ದೇವೆ. ಅಲ್ಲದೆ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಹದಿನಾರು ಸಾವಿರ ಪತ್ರಕರ್ತರ ಬೇಡಿಕೆಗಳನ್ನ ಈಡೇರಿಸಲು ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿಗಳನ್ನ ಎರಡು ಬಾರಿ ಹಮ್ಮಿಕೊಂಡಿದ್ದೇವೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮೊದಲನೇ ರಾಜ್ಯ ಸಮ್ಮೇಳನ ಹಾಗೂ ಸ್ಮರಣ ಸಂಚಿಕೆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ಮತ್ತು ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ನಂತರ ಎರಡನೇ ಬಾರಿ ಕನೀಪ ಧ್ವನಿಯ ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಾಧಕರಿಗೆ ಸನ್ಮಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು.
ಈ ಬಾರಿ ಎರಡನೇ ರಾಜ್ಯ ಸಮ್ಮೇಳನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದಲ್ಲಿ ನಡೆಯುತ್ತಿದ್ದು, ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮತ್ತು ಅದ್ದೂರಿಯಾಗಿ ನಡೆಸಲು ತಮ್ಮ ತಮ್ಮ ಜಿಲ್ಲೆಗಳಿಂದ ಸಾಧಕರಿಗೆ ಹಾಗೂ ವಿವಿಧ ಚಟುವಟಿಕೆಗಳಲ್ಲಿ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಆಹ್ವಾನಿಸಲು ಹೆಸರನ್ನ ನೋಂದಾಯಿಸಲು ತಿಳಿಸಿದರು. ಅಲ್ಲದೆ ಸಂಘಟನೆಯನ್ನ ಇನ್ನೂ ಎತ್ತರಕ್ಕೆ ಕೊಂಡೊಯ್ಯಲು ತಮ್ಮ ಸಹಕಾರ ಒಗ್ಗಟ್ಟು ಬೇಕೆಂದು ಈ ಸಂದರ್ಭದಲ್ಲಿ ಹೇಳಿದರು.
ಪರಮಧಾಮದಿಂ ಶಿವತಾನು ಬಂದಿಹನು, ಮರೆಯದೆ ನೆನೆಯಿರಿ ಪ್ರಿಯ ತಂದೆಯನು.
ಸಮ್ಮೇಳನ ಕಾರ್ಯಕ್ರಮಗಳಾಯಿತು. ಇಷ್ಟು ಕಾರ್ಯಕ್ರಮದ ಮಧ್ಯನೂ ಪಾಪ ದೂರದ ಬೆಳಗಾಂ, ಬೀದರಿಂದ ಹಿಡ್ಕೊಂಡು ಮೈಸೂರಿಂದ ಹಿಡ್ಕೊಂಡು ಬಳ್ಳಾರಿ, ವಿಜಯನಗರದ ಹಿಡ್ಕೊಂಡು ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಬಂದರು. ಇವತ್ತು ತಾಲೂಕು ಅಧ್ಯಕ್ಷರು ಬಹಳಷ್ಟು ನನ್ನ ಮುಂದೆ ಕೂತಿದ್ದಾರೆ. ಇಲ್ಲಿ ಏನ್ ನಾವು ಕೂತಿದ್ದೇವಲ್ಲ, ಈ ಸ್ಥಾನಮಾನ ಖಂಡಿತ ನಮಗೆ ಮುಖ್ಯ ಅಲ್ಲ. ಎಲ್ಲರಿಗೂ ಭಾವನಾತ್ಮಕವಾಗಿ ನಿಮಗೂ ಈ ಸ್ಥಾನ ಇದ್ದಂತ ಭಾವಿಸ್ಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲ ಸಾಗೋಣ ಅಂತ ಇವತ್ತು ನಾನು ಕೆ ಡಬ್ಲ್ಯೂ ಜೆ ನಲ್ಲಿ ಇಪ್ಪತ್ತೈದು ವರ್ಷ ನಾನು ಅಲ್ಲಿ ಬಂದ್ರು ಇವತ್ತು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಅವರು ಮಾಡ್ತಾ ಇದ್ರು. ನಾನು ನೋಡಿದ್ದೀನಿ, ಸುಮಾರು ರಾಜ್ಯ ಕಾರ್ಯದರ್ಶಿಯಾಗಿ ಆ ಒಂದು ಸಂಘಟನೆಯಲ್ಲಿ ಅನೇಕ ಸಭೆಗಳು ಭಾಗವಹಿಸಿದಾಗೆ ಅಂತ ಒಂದು ರಾಜ್ಯ ಸರ್ಕಾರ ಆ ಸಂಘಕ್ಕೆ ಒಂದು ಕಚೇರಿ ನೀಡಿದ್ರು ಅಲ್ಲಿ ಬರ್ತಾ ಇದ್ದಿದ್ದು ಆ ಒಂದು ಸಭೆಗೆ ಕೇವಲ ಬೆರಳೆಣಿಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ. ಇವತ್ತು ನಮ್ಮ ಸಭೆಗೆ ಪಾಪ ಇಷ್ಟು ದೂರ ದೂರದಿಂದ ಒಂದೇ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಏನ್ ನಾನು ಹಾಕಿದ್ದೀನಿ, ಅದು ಯಾವ ಜನ್ಮದ ಪುಣ್ಯ ಅನ್ನೋ ಗೊತ್ತಿಲ್ಲ. ನಿಸ್ವಾರ್ಥವಾಗಿ ಇವತ್ತೇನು ಅರಿವೇ ಗುರು ಅಂತ ಇಟ್ಕೊಂಡು ಇವತ್ತೇನು ನಿಸ್ವಾರ್ಥದ ಒಂದು ಗುರಿ ಇಟ್ಕೊಂಡು ಏನ್ ನಾವು ಸಾಕ್ತಾ ಇದ್ವಿ, ಖಂಡಿತವಾಗಿ ಇನ್ನು ಒಂದು ವರ್ಷ ಕಾಲಾವಕಾಶ ಬೇಕಾಗಿದೆ. ಸರ್ಕಾರಕ್ಕೆ ಒಂದು ಚಾಟಿ ಏಟಾಗ್ಲಿ, ಜೊತೆಗೆ ಒಂದು ಕಾನೂನು ವ್ಯಾಪ್ತಿ ಆಗ್ಲಿ, ಸಂಘಟನೆ ಮುಖಾಂತರ ನಾವು ನೀವೆಲ್ಲ ತೋರಿಸಲೇಬೇಕಂತ ಈ ಸಂದರ್ಭದಲ್ಲಿ ತಮಗೆ ಮನವಿ ಮಾಡ್ತಾ, ಮುಂದಿನ ಒಂದು ತಿಂಗ್ ಒಂದು ವರ್ಷ ಬಹಳಷ್ಟು ಕಠಿಣ ಹಾದಿ ನಮ್ಮ ಮುಂದೆ ಇದೆ. ಇನ್ ಮುಂದೆ ಒಂದು ದಿನನೂ ಬಿಡ್ಲಾರ್ದಂಗೆ ಆ ರೀತಿ ಅವಿರತ ಶ್ರಮ ಪಟ್ಬಿಟ್ಟು ಒಂದು ವರ್ಷದಲ್ಲಿ ಒಂದು ಹಂತಕ್ಕೆ ತರವರೆಗೂ ನಾನು ಸಂಘಟನೆಯಲ್ಲಿ ಇನ್ನು ಸುಮ್ಮನೆ ಕೂಡದಂತ ತಮ್ಮ ಮುಂದೆ ಹೇಳ್ತಾ, ಇನ್ನು ತಮ್ಮ ಮಹೇಶ್ವರ್ ಏನು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅಂತ ಮಟ್ಟದ ವ್ಯಕ್ತಿ, ಅಂತ ಮಟ್ಟದಾಗಿ ಬಿಸ್ನೆಸ್ ನಡೆಸೋ ನಮ್ಮ ಪತ್ರಿಕೋದ್ಯಮದಲ್ಲಿ ಸ್ವಂತ ಅವ್ರದೇ ಆದಂತ ಪತ್ರಿಕೆ ಹೋಗಿದೆ.
ಕಳೆದ ಎರಡನೇ ಪೂರ್ವಭಾವಿ ಸಭೆ ಅವರಲ್ಲಿ ನಡೆದಾಗೆ ಅಂತ ಒಂದು ಅಚ್ಚುಕಟ್ಟಾಗಿ ಇವತ್ತು ಯಾವತ್ತು ನಾವು ಮಾಡ್ತೀವೋ ಗೊತ್ತಿಲ್ಲ, ಟಗರು ಮರನ ಕೊಯ್ಸಿ ಅದಕ್ಕೂ ಮೀರಿ ಮಾರ್ಚ್ ಇಪ್ಪತ್ನಾಲ್ಕು ಏನಿದೆ ಅಂತ ಒಂದು ಸಮ್ಮೇಳನ ಯಶಸ್ವಿ ಆಗ್ತದೆ ಅಂದ್ಬಿಟ್ಟು ನಾನು ಎದೆ ತಟ್ಟಿ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ವಸುಂಧರಿ ರೆಸಾರ್ಟ್ನಲ್ಲಿ ನಡೆದ ಎರಡನೇ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ನಂತರ ಮುಖ್ಯಮಂತ್ರಿ ಅವರ ಅಧೀನ ಕಾರ್ಯದರ್ಶಿ ಅಮೃತಯ್ಯ ವಿ ಕಾರಂಜಿಮಠ್ರವರು ಮಾತನಾಡಿದರು. ಇದೇ ವೇಳೆ ಮುಖ್ಯಮಂತ್ರಿ ಅವರ ಅಧೀನ ಕಾರ್ಯದರ್ಶಿ ಅಮೃತಯ್ಯ ವಿ ಕಾರಂಜಿಮಠ್ರವರು ಮಾತನಾಡಿ, ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಅವರು ರಾಜ್ಯದ ಪತ್ರಕರ್ತರ ಪರವಾಗಿ ಮತ್ತು ಸಾಮಾಜಿಕವಾಗಿ ಹಗಲಿರುಳು ರಾಜ್ಯದ ಸುತ್ತ ಸುತ್ತುತ್ತಿದ್ದಾರೆ, ಪತ್ರಕರ್ತರಿಗೆ ಬೆಂಬಲವಾಗಿ ನಿಲ್ಲುತ್ತಿದ್ದಾರೆ. ಇಂಥವರಿಗೆ ನಾವು ನೀವು ಎಲ್ಲರೂ ಸೇರಿಕೊಂಡು ಸಹಕಾರವನ್ನ ನೀಡೋಣ ಎಂದು ಹೇಳಿದರು.
ಮುಖ್ಯಮಂತ್ರಿಗಳು ವಿಶೇಷ ಅಧೀನ ಕಾರ್ಯದರ್ಶಿಯಾಗಿ ಬಂದಿಲ್ಲ. ನಾನು ಬಂದಿರೋ ಒಂದು ಪತ್ರಕರ್ತನಾಗಿ ಬಂದಿದ್ದೇನೆ. ಪತ್ರಕರ್ತರ ತೊಂದರೆಗಳು ಏನಿದೆ ಅಂತ ನನಗೆ ಗೊತ್ತು, ಅವ್ರು ಏನು ಹಿಂಸೆ ಇದೆ ಅಂತ ಗೊತ್ತು. ಅದಕ್ಕೆ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಬಂಗ್ಲೆ ಮಲ್ಲಿಕಾರ್ಜುನ್ ಸಾಹೇಬರಿಗೆ ನಾವು ಸಾಥ್ ಕೊಡೋಣ. ನಾನು ಕೂಡ ಅವ್ರ ಕಾನೂನು ಮಟ್ಟಕ್ಕೆ ಏನಾದರೂ ಹೋದ್ರೆ ನಾನು ಅವ್ರಿಗೆ ಸಹಾಯಧನ ಕೂಡ ಮಾಡಕ್ ರೆಡಿ ಇದ್ದೀನಿ. ನನಗೆ ಬರ್ಲಿಕ್ಕೆ ಆಗುದಿಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಆಗಿರೋದ್ರಿಂದ ನನಗೆ ಬರ್ಲಿಕ್ಕೆ ಆಗುದಿಲ್ಲ. ಜಗಳೂರು ಲಕ್ಷ್ಮಣರಾವ್ ಸಾಹೇಬರು ಹೇಳಿದ್ರು, ಪತ್ರಕರ್ತರಿಗೆ ಇರ್ಲಿಕ್ಕೆ ನಿವೇಶನ ಕೊಡ್ತಾ ಇದ್ದಾರೆ, ಈಗ ಆಲ್ರೆಡಿ ಅಲಾಟ್ ಆಗಿದೆ. ಎಲ್ಲಿ ನೆಲಮಂಗಲ ಅಲಾಟ್ ಆಗಿದೆ, ಕೆಂಗೇರಿ ಒಳಗೆ ಅಲಾಟ್ ಆಗಿದೆ. ಪತ್ರಕರ್ತ ನಿಜವಾದ ಪತ್ರಕರ್ತರಿಗೆ ಅಲಾಟ್ ಆಗಿಲ್ಲ, ಅಲ್ಲಿ ಎಲ್ಲ ಬೋಗಸ್ ಪತ್ರಕರ್ತರಿಗೆ ಅಲಾಟ್ ಆಗಿದೆ. ನಿಜವಾದ ಪತ್ರಕರ್ತರು ಹಿಂದೆ ಇದಾರೆ ಇನ್ನು. ನಿಜವಾದ ಪತ್ರಕರ್ತರು ಸಂಪೂರ್ಣವಾಗಿ ಹಿಂದುಳಿದಾರೆ. ನಿಜವಾದ ಪತ್ರಕರ್ತರಿಗೆ ತುಂಬಾ ಅನ್ಯಾಯವಾಗಿದೆ. ಈಗ ಇದು ಸುಮಾರು ನೂರ ಐದು ಭೂಮಿ ಆಗಿದೆ ಪತ್ರಕರ್ತರಿಗೆ ಅಂತೇಳಿ ಅಲಾಟ್ ಆಗಿರುವುದು. ಅದು ಪತ್ರಕರ್ತರು ಕೊಟ್ಟಿಲ್ಲ. ಪತ್ರಕರ್ತರ ಮುಖ್ಯಮಂತ್ರಿಯವರ ಆ, ಮಾಧ್ಯಮ ಸಲಹೆಗಾರರು ಪ್ರಭಾಕರ್ ಸಾಹೇಬ್ ಇದ್ದಾರೆ, ಅವ್ರಿಗೆ ನಾವು ಮೊನ್ನೆ ಮನವಿ ಮಾಡಿದ್ವಿ, ಪತ್ರಕರ್ತರಿಗೆ ಕೊಡ್ತಾ ಇಲ್ಲ. ಯಾರು ಇವಾಗ ನಿಜವಾದ ಎಲ್ಲೇ ಒಂದು ಎರಡು ಎಲ್ಲೇ ಒಬ್ರಿಬ್ಬರಿಗೆ ಪತ್ರಕರ್ತರಿಗೆ ಹಚ್ತಾರೆ. ಪ್ರತಿ ವರ್ಷ ಕಿಟ್ ಪ್ರತಿ ವರ್ಷ ಕಿಟ್ ಕೊಟ್ರೆ ಕ್ಯಾಮ್ರಾ ಕೊಡ್ತಾರೆ. ಪ್ರತಿಯೊಂದು ಪತ್ರಕರ್ತರಿಗೆ ಏನೇನ್ ಸೆಕ್ಯೂರಿಟಿ ಅವ್ರಿಗೆ ನಾವು ಸಾಥ್ ಕೊಡ್ತೇವೆ. ನಾವು ಅಧಿಕಾರಿ ಆಗಿದ್ರೆ ಬರುದೇ ಇಲ್ಲ. ನೀವು ಯಾವಾಗ ಕರೆದ್ರು ಒಂದು ಪತ್ರಕರ್ತನಾಗಿ ಬರ್ತೇನೆ ಅಷ್ಟೇ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡಿ ಯಾರಿಗೂ ಒಬ್ಬ ಪತ್ರಕರ್ತರಿಗೆ ಅನ್ಯಾಯ ಆದ್ರೂ ಕೂಡ ನಾವು ಎಲ್ಲರೂ ಭಾಗವಹಿಸೋಣ, ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ.
ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ವಾಯ್ಸ್ ಸಂಘಟನೆಯ ನೂತನವಾಗಿ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಡಿಕೆ ಮಹೇಂದ್ರ ಕುಮಾರ್ ಅವರನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ನೇಮಕ ಮಾಡಿ ನೇಮಕಾತಿ ಪತ್ರವನ್ನ ವಿತರಿಸಿದರು.
ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಮಂಡಿಬೆಲೆ ರಾಜಣ್ಣನವರು ನೂತನ ಕನಿಪ ಧ್ವನಿ ರಾಜ್ಯ ಕಾರ್ಯದರ್ಶಿಗಳಾಗಿ ನೇಮಕಗೊಂಡ ಡಿಕೆ ಮಹೇಂದ್ರ ಕುಮಾರ್ ಅವರನ್ನ ಅಭಿನಂದಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ವಾಸುದೇವ್ ರವರು, ಜಿಲ್ಲಾ ಉಪಾಧ್ಯಕ್ಷ ಎ ಸೀತಾರಾಂ, ಜಿಲ್ಲಾ ಖಜಾಂಚಿ ರಾಧಾಕೃಷ್ಣ, ದೇವನಹಳ್ಳಿ ತಾಲೂಕು ಅಧ್ಯಕ್ಷ ರಾಜು ಅಗಸ್ತ್ಯ, ತಾಲೂಕು ಉಪಾಧ್ಯಕ್ಷ ರಾಮಕೃಷ್ಣಪ್ಪ, ರಾಯಚೂರು ಜಿಲ್ಲಾ ಅಧ್ಯಕ್ಷರು ಹನುಮಂತ ನಂದಿಹಾಳ, ಲಿಂಗಸೂರು ತಾಲೂಕು ಅಧ್ಯಕ್ಷರು ಮಲ್ಲಿಕಾರ್ಜುನ ಕುರಿ, ಸಿಂಧನೂರು ತಾಲೂಕು ಅಧ್ಯಕ್ಷರು ಸಿದ್ದಪ್ಪ ಜೀನೂರು, ತಾಯಪ್ಪ ಜೀನೂರು, ಮಲ್ಲಿಕಾರ್ಜುನ ಕಡಚೂರುರವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ವಾಯ್ಸ್ ಸಂಘಟನೆಯ ನೂತನವಾಗಿ ಆಯ್ಕೆಯಾದ ಕನಕಗಿರಿ ತಾಲೂಕು ಅಧ್ಯಕ್ಷರಾಗಿ ಗಂಗಾಧರ್ ಈಚನಾಳರವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ನೇಮಕ ಮಾಡಿ ನೇಮಕಾತಿ ಆದೇಶ ಪತ್ರವನ್ನ ವಿತರಿಸಿದರು. ಈ ಸಮಯದಲ್ಲಿ ರಾಯಚೂರು ಜಿಲ್ಲಾ ಅಧ್ಯಕ್ಷರು ಹನುಮಂತ ನಂದಿಹಾಳ, ಲಿಂಗಸೂರು ತಾಲೂಕು ಅಧ್ಯಕ್ಷರು ಮಲ್ಲಿಕಾರ್ಜುನ ಕುರಿ, ಸಿಂಧನೂರು ತಾಲೂಕು ಅಧ್ಯಕ್ಷರು ಸಿದ್ದಪ್ಪ ಜೇನೂರು, ತಾಯಪ್ಪ ಜೇನೂರು, ಮಲ್ಲಿಕಾರ್ಜುನ ಕಡಚೂರುರವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷರುಗಳಾದ ಡಿಸಿ ಶಂಕರ್, ರಾಮಕೃಷ್ಣಪ್ಪ, ಕವಿ ಹಾಗೂ ಪತ್ರಕರ್ತ ಬಿಟ್ಟಸಂದ್ರ ಗುರುಸಿದ್ದಯ್ಯ, ಪ್ರಭಾಕರ್, ನಲ್ಲೂರು ಮಂಜುನಾಥ್, ಜುಲಾನಿ, ತಾಲೂಕಿನ ಧ್ವನಿಯ ಸದಸ್ಯರು, ರಾಜ್ಯದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಜಿಲ್ಲಾ ಅಧ್ಯಕ್ಷರುಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕುಗಳ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಭಾಗವಹಿಸಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.